ನಮಸ್ಕಾರ ವೀಕ್ಷಕರೇ. ಧರ್ಮಸ್ಥಳದಲ್ಲಿ ಹಲವು ಶವಗಳನ್ನು ಹೂತಿಟ್ಟಿದ್ದೇನೆ ಎನ್ನುವಂತಹ ಅನಾಮಿಕನ ದೂರಿನ ಆಧಾರದಲ್ಲಿ ವಿಶೇಷ ತನಿಖಾ ತಂಡ ನೇತ್ರಾವತಿ ಸ್ನಾನಘಟ್ಟ ಮತ್ತು ಅಕ್ಕಪಕ್ಕದ ಕಾಡಲ್ಲಿ ಅಗೆಯುವಂತಹ ಕಾರ್ಯಕ್ರಮವನ್ನು, ಕಾರ್ಯಾಚರಣೆಯನ್ನು ಕೈಗೊಂಡಿತ್ತು. ದೂರುದಾರನ ದೂರು ಆಧರಿಸಿ ಎಫ್ಐಆರ್ ದಾಖಲಾದ ಬಳಿಕ ಸಾಕಷ್ಟು ಹೋರಾಟ ನಡೆದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರ ಒತ್ತಡಕ್ಕೆ ಮಣಿದು ವಿಶೇಷ ತನಿಖಾ ತಂಡವನ್ನು ರಚನೆ ಮಾಡ್ತು. ಆ ತನಿಖಾ ತಂಡಕ್ಕೆ ಪ್ರಣಬ್ ಮೊಹಂತಿ ಅವರನ್ನು ಮುಖ್ಯಸ್ಥರನ್ನಾಗಿ ಕೂಡ ನೇಮಕ ಮಾಡ್ತು. SIT ನೇತೃತ್ವದಲ್ಲಿ ನಡೀತಾ ಇರುವಂಥ ಈ ಅಗೆಯುವ ಕಾರ್ಯಾಚರಣೆಯ ಪ್ರತಿಫಲ ಏನು ಹಾಗಾದರೆ? ಸಾಕಷ್ಟು ನಿರೀಕ್ಷೆಗಳಿದ್ವು. ಕಾರಣ, ಆತನೇ ಕೊಟ್ಟಂಥ ಹೇಳಿಕೆಗಳ ಪ್ರಕಾರ, ಆತನಿಗೆ ಮೇಲ್ವಿಚಾರಕರು ಸೂಚನೆಯನ್ನು ಕೊಟ್ಟ ಪ್ರಕಾರ, ಆತನೇ ಹೇಳಿರುವ ಪ್ರಕಾರ ಹಲವು ಕಡೆಗಳಲ್ಲಿ ನಾನೇ ಶವಗಳನ್ನು ಹೂತಿಟ್ಟಿದ್ದೇನೆ, ನಾನು ತೋರಿಸಿದ ಜಾಗದಲ್ಲಿ ನೀವು ಅಗೆದರೆ ನಿಮಗೆ ನೂರಾರು ಶವಗಳು ಸಿಗ್ತವೆ ಅಂಥೇಳಿ ಆತನೇ ತನ್ನ ದೂರಿನಲ್ಲಿ ಹೇಳಿದ್ದ. ಸೊ ಆತನನ್ನು ಕರ್ಕೊಂಡೋಗಿ ಮಹಜರ್ ಮಾಡಿ, ಮಾರ್ಕ್ ಮಾಡಿ, ಅದಾದ ಬಳಿಕ ಸ್ಥಳಗಳನ್ನು ಅಗೆಯಲಾಯಿತು. ಒಟ್ಟು 10 ಸ್ಥಳಗಳಲ್ಲಿ ಅಗೆತ ಮುಗಿದಿದೆ. ಇವತ್ತು ಉಳಿದ 3 ಸ್ಥಳಗಳಲ್ಲಿ ಅಗೆಯುವಂತಹ ಕಾರ್ಯಕ್ರಮ ಮುಂದುವರಿಯಲಿದೆ. ಈ 10 ಸ್ಥಳಗಳಲ್ಲಿ ಅಗೆಯುವಂತಹ ಸಂದರ್ಭದಲ್ಲಿ SITಗೆ ಸಿಕ್ಕಂತಹ ವಸ್ತುಗಳೇನು ಮತ್ತು ಇದರ ಪರಿಣಾಮಗಳೇನು? ಮೊದಲನೆಯ ಸ್ಪಾಟ್ನಲ್ಲಿ ಏನೂ ಸಿಗಲಿಲ್ಲ. ಮೊದಲನೆಯ ಸ್ಪಾಟ್ನಲ್ಲಿ ಅಗೆಯುವುದಕ್ಕೆ ಒಂದು ದಿನ ತೆಗೆದುಕೊಳ್ತು SIT. ಸಣ್ಣದೊಂದು JCBಯನ್ನು ಕೂಡ ತರಲಾಯಿತು. ಮೊದಲ ಸ್ಪಾಟ್ನಲ್ಲಿ ಅಗೆದ ದಿನ ಅವತ್ತು ಏನೂ ಸಿಗಲಿಲ್ಲ. ಸಿಕ್ಕಿದ್ದೊಂದು ಪ್ಯಾನ್ ಕಾರ್ಡ್, ಸಿಕ್ಕಿದ್ದೊಂದು ATM card. ಆ ಪ್ಯಾನ್ ಕಾರ್ಡು, ಆ ATM card ಈತ ಹೂತಿಟ್ಟಂಥವರ ಕಡೆಯವರದ್ದು ಅಥವಾ ಹೂತಿಟ್ಟ ವ್ಯಕ್ತಿಗಳದ್ದು ಅಂಥೇಳಿ ಅನನ್ಯ ಭಟ್ ಅವರ ತಾಯಿ ಸುಜಾತ ಭಟ್ ಪರ ವಕೀಲ ಮಂಜುನಾಥ್ ಅವರು ಪ್ರೆಸ್ ರಿಲೀಸನ್ನು ಮಾಡಿದ್ರು, ಮಾಧ್ಯಮ ಹೇಳಿಕೆಯನ್ನು ಬಿಡುಗಡೆ ಮಾಡಿದ್ರು. ಆದರೆ ಎರಡೇ ದಿನಕ್ಕೆ ಅದರ ಸತ್ಯಾಸತ್ಯತೆ ಬಟಾ ಬಯಲಾಯಿತು. ಆ ATM card, ಆ ಪ್ಯಾನ್ ಕಾರ್ಡು ಬೆಂಗಳೂರಿನ ಹೊರವಲಯ ನೆಲಮಂಗಲದ ದಾಬಾಸ್ಪೇಟೆಯಲ್ಲಿ ಸಿದ್ದಲಕ್ಷ್ಮಮ್ಮ ಮತ್ತು ಸುರೇಶ್ ಎನ್ನುವಂಥವರಿಗೆ ಸೇರಿದ್ದು. ಅದರಲ್ಲಿ ಸುರೇಶ್ ಎನ್ನುವಂತಹ ವ್ಯಕ್ತಿ 2025 ಅಂದರೆ ಇದೇ ವರ್ಷದ ಮಾರ್ಚ್ನಲ್ಲಿ ಜಾಂಡೀಸ್ನಿಂದ ಮೃತಪಟ್ಟಿದ್ದರು. ಇನ್ನು ಸಿದ್ದಲಕ್ಷ್ಮಮ್ಮ ಅವರ ATM card ಕಳೆದು ಹೋಗಿತ್ತು. ಹೀಗಾಗಿ ಅದು ಕಳೆದು ಹೋದ ATM card ಆಗಿತ್ತು ಹೊರತು ಯಾರನ್ನು ಹೂತಿಟ್ಟಂತಹ ವ್ಯಕ್ತಿಗಳ ATM card ಆಗಲಿ ಪ್ಯಾನ್ ಕಾರ್ಡ್ ಆಗಲಿ ಆಗಿರಲಿಲ್ಲ.
ಇನ್ನು ಸ್ಪಾಟ್ ನಂಬರ್ 6ರ ವಿಚಾರಕ್ಕೆ ಬಂದರೆ, ಸ್ಪಾಟ್ ನಂಬರ್ 6ರಲ್ಲಿ ಮೃತದೇಹದ ಅವಶೇಷಗಳು, ಮೂಳೆ ಬುರುಡೆಗಳು ಪತ್ತೆಯಾಗಿವೆ, ಸಿಕ್ಕಿವೆ. ಆದರೆ ಮಾಹಿತಿಗಳ ಪ್ರಕಾರ ಆ ಮೂಳೆ ಮತ್ತು ಬುರುಡೆ ಕೂಡ ಮರಣೋತ್ತರ ಪರೀಕ್ಷೆಯ ಬಳಿಕ ಅಲ್ಲಿ ಹೂತಿಟ್ಟಿರುವಂಥದ್ದು ಎನ್ನುವಂಥದ್ದು ಮಾಹಿತಿ. ಅಂದರೆ ಅನ್ಯಾಚುರಲ್ ಡೆತ್, ಅಸಹಜ ಸಾವು ಪ್ರಕರಣಗಳಾದಂತಹ ಸಂದರ್ಭದಲ್ಲಿ ಪೊಲೀಸರೇ ಸೂಕ್ತ ವೈದ್ಯಕೀಯ ಅಧಿಕಾರಿಗಳನ್ನು ಬಳಸಿಕೊಂಡು ಖುದ್ದು ಪೊಲೀಸರ ಸಮ್ಮುಖದಲ್ಲೇ ಮರಣೋತ್ತರ ಪರೀಕ್ಷೆಯ ಬಳಿಕ ಆ ಮೃತದೇಹವನ್ನು ಅಲ್ಲಿ ಹೂತಿಡಲಾಯಿತು ಅಂಥೇಳಿ. ಸ್ಪಾಟ್ ನಂಬರ್ 6ಅಲ್ಲಿ ಮೃತದೇಹದ ಅವಶೇಷ, ಮೂಳೆ ಬುರುಡೆಗಳು ಪತ್ತೆಯಾದ ಬಳಿಕ ಈ ದೂರುದಾರನನ್ನು ಮುನ್ನೆಲೆಗೆ ಬಿಟ್ಟಿರುವಂತಹ ವ್ಯಕ್ತಿಗಳು ಮತ್ತು ಆತನಿಗೆ ಬೆಂಬಲವಾಗಿ ನಿಂತಿರುವಂತಹ ವ್ಯಕ್ತಿಗಳಿಗೆ ಸಾಕಷ್ಟು ಖುಷಿಯಾಯಿತು. ಸೊ ನಮ್ಮ ಹೋರಾಟ, ನಮ್ಮ ವಾದ ಏನಿತ್ತು ಅದಕ್ಕೆ ಪುಷ್ಟಿ ಸಿಕ್ಕಿದೆ ಅಂಥೇಳಿ ಎಲ್ಲರೂ ಕೂಡ ಮಾತಾಡಿಕೊಂಡ್ರು. ಆದರೆ ಸ್ಪಾಟ್ ನಂಬರ್ 6 ಬಳಿಕ, 6ನೆಯ ಜಾಗದಲ್ಲಿ ಅಗೆದಾದ ಬಳಿಕ ಉಳಿದ 4 ಜಾಗಗಳಲ್ಲಿ ಏನೂ ಸಿಗಲಿಲ್ಲ. ಸ್ಪಾಟ್ ನಂಬರ್ 7ನಲ್ಲಿ ಸಿಕ್ಕಿದ್ದು ಒಂದು ಕರ್ಚಿಪ್ ಅಷ್ಟೇ. ಆ ಕರ್ಚಿಪ್ಪು ಅದು ಹೇಗೆ ಸಾಕ್ಷ್ಯ ಹೇಳುತ್ತೆ? ಸ್ಪಾಟ್ ನಂಬರ್ 8ಅಲ್ಲೂ ಏನು ಸಿಗಲಿಲ್ಲ. ಸ್ಪಾಟ್ ನಂಬರ್ 9ನಲ್ಲಿ ದೂರುದಾರನೇ ಸ್ಪಾಟ್ ನಂಬರ್ 1ರಲ್ಲಿ ಯಾವುದೇ ಮೃತದೇಹದ ಅವಶೇಷಗಳು ಸಿಗದ ಹೊತ್ತಲ್ಲಿ ದೂರುದಾರನೇ SITಯ ಮುಂದೆ ಹೇಳ್ತಾನೆ, ಸ್ಪಾಟ್ ನಂಬರ್ 9ನಲ್ಲಿ ಅಗೆಯಿರಿ, ಸ್ಪಾಟ್ ನಂಬರ್ 8ಅಲ್ಲಿ ಅಗೆಯಿರಿ, ಅಲ್ಲಿಂದ ನಿಮಗೆ ಸಿಗುತ್ತೆ ಅಂಥೇಳಿ. SIT ಅವರು ಸ್ಪಾಟ್ ನಂಬರ್ 7 ಆಗಿದ್ರು, ಸ್ಪಾಟ್ ನಂಬರ್ 8 ಆಗಿದ್ರು, ಸ್ಪಾಟ್ ನಂಬರ್ 9 ಆಗಿದ್ರು, ಸ್ಪಾಟ್ ನಂಬರ್ 10 ಆಗಿದ್ರು. ಉಳಿದಿರುವಂಥದ್ದು ಇನ್ನು 3. ಈ ಸ್ಪಾಟ್ ನಂಬರ್ ದೂರುದಾರನೇ ಅಪಾರ ಪ್ರಮಾಣದ ಶವಗಳು ಸಿಗಬಹುದು ಅಂತೇಳಿ ಸ್ವತಃ ದೂರುದಾರನೇ ಹೇಳಿದಂತಹ ಸ್ಪಾಟ್ ನಂಬರ್ 9ನಲ್ಲಿ ಏನೂ ಸಿಗಲಿಲ್ಲ. ಸ್ಪಾಟ್ ನಂಬರ್ 8ಅಲ್ಲೂ ಕೂಡ ಏನೂ ಸಿಗಲಿಲ್ಲ. ಉಳಿದಿರುವಂಥದ್ದು 3 ಸ್ಪಾಟ್ಗಳು: spot number 11, spot number 12, spot number 13, 11, 12, 13. ಇಲ್ಲಿ ಈಗ ಅಗೆಯುವಂತಹ ಪ್ರಕ್ರಿಯೆಯನ್ನು SIT ಮುಂದುವರಿಸುತ್ತೆ. ಬಹುಶಃ ನಾಳೆಯಷ್ಟೊತ್ತಿಗೆ, ಇವತ್ತಲ್ಲದಿದ್ದರೂ ಕೂಡ ನಾಳೆಯಷ್ಟೊತ್ತಿಗೆ ಈ ಅಗೆಯುವಂತಹ ಕಾರ್ಯಕ್ರಮಕ್ಕೆ ಅಂತಿಮ ವಿರಾಮ ಸಿಗುತ್ತೆ, ಮುಕ್ತಾಯ ಆಗುತ್ತೆ. ಸೊ ಈಗ ಪ್ರಶ್ನೆ ಏನು ಅಂತ ಹೇಳಿದ್ರೆ, 11, 10 ಸ್ಥಳಗಳಲ್ಲಿ ಏನು ಅಗೆಯಲಾಗಿದೆ, ಅಲ್ಲಿ ಏನೂ ಸಿಗದಿದ್ದಂತಹ ಹೊತ್ತಿನಲ್ಲಿ ದೂರುದಾರನ ಮೇಲೆ ಏನು ಕ್ರಮಗಳಾಗ್ಬೋದು ಎನ್ನುವಂಥದ್ದು ಪ್ರಮುಖವಾಗಿರುವಂತಹ ಚರ್ಚೆ. ಅನ್ಯಾಚುರಲ್ ಡೆತ್, ಅಸಹಜ ಸಾವು, ಧರ್ಮಸ್ಥಳದಂತಹ ಪುಣ್ಯಕ್ಷೇತ್ರದಲ್ಲಿ ಬರುವಂತಹ ಲಕ್ಷಾಂತರ ಭಕ್ತರಲ್ಲಿ ಯಾರೋ ಮಾನಸಿಕ ಕ್ಷೋಭೆಗೆ ಒಳಗಾಗಿ, ಯಾರೋ ಆತಂಕಕ್ಕೊಳಗಾಗಿ ಜೀವನವೇ ಬೇಡ ಅಂಥೇಳಿ ಬಂದು ಹೋಗುವವರ ಸಂಖ್ಯೆಯೂ ಕೂಡ ಅಲ್ಲಿ ಇದೆ.
ದೂರುದಾರ ಯಾಕೆ ಹಾಗಾದರೆ ಸುಳ್ಳು ಹೇಳ್ದ? ಇದು ಇರುವಂತಹ ಪ್ರಶ್ನೆ. ಸೊ 11, 12, 13 ಇವತ್ತು ನಡೆಯುವಂತಹ ಅಗೆಯುವಂತಹ ಕಾರ್ಯಕ್ರಮ, ಅಗೆಯುವಂತಹ ಕಾರ್ಯಾಚರಣೆ. SITಯ ಮುಖ್ಯಸ್ಥ ಪ್ರಣಬ್ ಮೊಹಂತಿ, ಅನುಚೇತ್, ಜಿತೇಂದ್ರ ದಯಾಮ, ಸೌಮ್ಯಲತಾ, ಪುತ್ತೂರು ವಿಭಾಗದ DC Stella Varghese, ಜೊತೆಗೆ 29 ಮಂದಿ SITಯ ಇತರೆ ಅಧಿಕಾರಿಗಳು, ವಿಧಿವಿಜ್ಞಾನ ತಂಡದವರು, ವೈದ್ಯಾಧಿಕಾರಿಗಳು, ರಿಸರ್ವ್ ಪೊಲೀಸ್, ಸಣ್ಣದೊಂದು JCB, 20 ಕಾರ್ಮಿಕರು. ಸೊ ಇವ್ರನ್ನೆಲ್ಲ ಬಳಸ್ಕೊಂಡು ಇವತ್ತು ಮತ್ತೆ ಉಳಿದ 3 ಕಡೆಗಳಲ್ಲಿ ಅಗೆಯುವಂತಹ ಕಾರ್ಯಕ್ರಮ ನಡೆಯುತ್ತೆ. ಬಹುಶಃ ಗೊಂದಲಕ್ಕೆ, ಏನೆಲ್ಲ ಗೊಂದಲಗಳನ್ನು ಸೃಷ್ಟಿ ಮಾಡಲಾಗಿತ್ತು, ಆ ಗೊಂದಲಕ್ಕೆ ಇವತ್ತಲ್ಲದಿದ್ದರೂ ಕೂಡ ನಾಳೆ ಮಂಗಳವಾರ, ಬಹುಶಃ ಇವತ್ತೇ ಈ ಗೊಂದಲಕ್ಕೆ ತೆರೆ ಬೀಳುವಂತಹ ಸಾಧ್ಯತೆ ಇದೆ. ಒಂದು ವೇಳೆ SIT ಅವರು 3 ಸ್ಥಳಗಳ ಮಹಜರನ್ನು, ಅಗೆತವನ್ನು ಇವತ್ತೇ ಮುಗಿಸಿಬಿಟ್ರೆ ಎಲ್ಲ ಗೊಂದಲಕ್ಕೆ ಮುಗಿಯುತ್ತೆ. ಕಾರಣ, ದೂರುದಾರ ತೋರಿಸಿರುವಂಥದ್ದು ಒಟ್ಟು 13 ಜಾಗಗಳು. ಆತನ ಮಾಹಿತಿಯನ್ನು ಪಡೆದು ಒಟ್ಟು 13 ಜಾಗಗಳನ್ನು SIT ಅವರು ಆತನನ್ನು ಕರೆದುಕೊಂಡು ಹೋಗಿ, ಆತನ ವಕೀಲರನ್ನು ಕೂಡ ಕರೆದುಕೊಂಡು ಹೋಗಿ ಮಹಜರು ಮಾಡಿ ಅದಾದ ಬಳಿಕ ಅಗ್ದಿರುವಂಥದ್ದು. ಈಗ ಆತ ವರಸೆ ಬದಲಾಯಿಸಲಿಕ್ಕೆ ಅವಕಾಶಗಳಿಲ್ಲ. Because ಆತ ಆ ಸ್ಥಳ ಮಹಜರಿಗೆ ಕರೆದುಕೊಂಡು ಹೋಗುವ ಮೊದಲು 2 ದಿನ ಸತತವಾಗಿ ಶನಿವಾರ ಮತ್ತು ಭಾನುವಾರ ಸುಮಾರು 15 ಗಂಟೆಗಳ ಕಾಲ SIT ಅವರು ಮಂಗಳೂರಿನ SIT ಕಚೇರಿಯಲ್ಲಿ ವಿಚಾರಣೆಗೆ ಒಳಪಡಿಸಿದ್ದಾರೆ. ಆತನಿಂದ ಸ್ಟೇಟ್ಮೆಂಟನ್ನು ಪಡೆದಿದ್ದಾರೆ. ಜೊತೆಗೆ ಆತ BNSS ಕಲಂ 183ರ ಅಡಿಯಲ್ಲಿ ಮ್ಯಾಜಿಸ್ಟ್ರೇಟ್ ಮುಂದೆ ಹೇಳಿಕೆಯನ್ನು ಕೊಟ್ಟಿದ್ದಾನೆ, ನ್ಯಾಯಾಧೀಶರ ಮುಂದೆ ಹೇಳಿಕೆಯನ್ನು ಕೊಟ್ಟಿದ್ದಾನೆ. ಆ ಹೇಳಿಕೆಗಳ ಬಳಿಕ SIT ರಚನೆಯಾಗಿ SIT ಅವರು ಕೂಡ ಸತತ 15 ಗಂಟೆಗಳ ಕಾಲ ಆತನಿಂದ ವಿವರಣೆಯನ್ನು ಪಡೆದಿದ್ದಾರೆ. ಏನು 1 ಗಂಟೆ ಆಗಿರುವಂಥ ವಿಚಾರಣೆ ಅಲ್ಲ, ಸತತ 15 ಗಂಟೆ. ಸೊ ಆತನಿಂದ ಸಂಪೂರ್ಣ ಮಾಹಿತಿಯನ್ನು ಆತರ ವಕೀಲರ ಸಮ್ಮುಖದಲ್ಲೇ ಪಡೆದಾದ ಬಳಿಕ ಆತನನ್ನೇ ಖುದ್ದಾಗಿ ಕರೆದುಕೊಂಡು ಹೋಗಿ ಆತ ಎಲ್ಲೆಲ್ಲಿ ನಿರ್ದಿಷ್ಟ ಇದೇ ಜಾಗ ಅಂಥೇಳಿ ಯಾವ ಜಾಗವನ್ನು ಆತ ತೋರಿಸದ್ನೋ ಆ ಜಾಗದಲ್ಲಿ ಮಾರ್ಕ್ ಮಾಡಿ ಆ ಜಾಗದಲ್ಲಿ ಅಗೆಯಲಾಗಿರುವಂಥದ್ದು. ಸೊ SIT ಅವರೇ ತಾವೇ ಹೋಗಿ ಅಥವಾ ಪೊಲೀಸರೇ ತಾವೇ ಹೋಗಿ ಮಾರ್ಕ್ ಮಾಡಿ ಆತನನ್ನು ಕರ್ಕ ಬಂದಿಲ್ಲ. ಆತನನ್ನು ಕರೆದುಕೊಂಡು ಹೋಗಿ ಮಾರ್ಕ್ ಮಾಡಿರುವಂಥ ಜಾಗಗಳಲ್ಲಿ ಆಗದಿರುವಂಥ ಕಡೆಗಳಲ್ಲಿ ಒಂದೇ ಒಂದು ಹೆಣ ಎಕ್ಸೆಪ್ಟ್ ಸ್ಪಾಟ್ ನಂಬರ್ 6 ಏನೂ ಸಿಕ್ಕಿಲ್ಲ. ಸೊ ಇವತ್ತು ಬಹುಶಃ ಎಲ್ಲ ಗೊಂದಲಗಳಿಗೆ ತೆರೆ ಬೀಳಲಿದೆ.